ಯಾಕಪ್ಪ ಅಂದ್ರ ನಾ ಕೇಳಿರ್ತಕ್ಕಂಥ ಪ್ರಶ್ನೆಕ್ಕ ನೀವ್ ಹೇಳಿರ್ತಕ್ಕಂಥ ಉತ್ತರ ಏನ ಬುಕ್ ಹಿಂಗ ತೋರಿಸ್ತಿರ್ಲ, ನಿಮಗ ಚಟ ಬಿದ್ದಾವ, ನಿಮಗ ಚಟ.
ಏನ್ ಚಟ ರೀ?
ನಮಗ್ ಹೇಳ್ರವ್ರು ಮುಗಳಾಳದವ್ರಿಗೆ ಚಟ ಬಿದ್ದಾವತ್ತ, ನಿಮಗ್ ಹಾಲು ಸಿರುಗುರ್ದವ್ರಿಗೆ ಚಟ ಬಿದ್ದಾವು.
ಏನತ್ರಿ? ಬುಕ್ ತೋರ್ಸೋದು
ಸುಮ್ನೆ ಉತ್ತರ ತಪ್ಪಿದ್ರು ಬುಕ್ಕ ತೋರಿಸುದು.
ಖುಲ್ಲ.
ಹಾ, ಮತ್ತ ಕುಲ್ಲ ಉತ್ತರ. ಮುಗಳಾಳ ಸುಮಿತ್ರನ ಪ್ರಶ್ನೆ ಉತ್ತರ ಕುಲ್ಲ ಮಾಡಕ ಎಲ್ಲಾರು ಗಂಟು ಕಟ್ಕೊಂಡು ಬರ್ರಿ ನೀವು.
ಹೌದು, ಒಟ್ಟ ಆಗಿಲ್ಲ. ಹೌದು,
ಗುಲಗಂಜಿ ಮ್ಯಾಲ ಸೂಜಿ ಡಬ್ಬನ ನಿಲ್ಲಿಸಿ ಅದರ ತಲೆಯನ್ನು ಅದರ ಮೇಲೆ ತಲೆಯನ್ನು ಊರಿ ಶರಣವನ್ನು ಮಂದಿ ಗಾಡ್ಯಾಗ ಉತ್ತರ ಹುಡುಕಾಡ್ಲಕತ್ತಿರ್ತಾರೆ, ಎಲ್ಲ ವೇಸ್ಟ್ ಅದ ನಿಮ್ದು.
ನಮಗೆ ಹೇಳ್ಯಾರನ್ರಿ ಐದು ಮಂದಿ.
ಹಾ, ಐದು ಮಂದಿ ಮಾಸ್ತರ್ಗಳು ಹುಡುಕಾಡ್ಲಕತ್ತಿರ ನನ್ನ ಪ್ರಶ್ನೆ ಉತ್ತರ ಕಡೆ ಬುಕ್ನ್ಯಾಗ.
ಹೌದು
ನೀವ್ ಯಾನ್ ಉತ್ತರ ಕೊಡ್ಲಾಕತ್ರ ಎಲ್ಲಾ ಪೋಕಳ ಪಂಢರಪುರ ನಮಗ್ ಹೇಳ್ತಾರ, ಎಲ್ಲಾ ಪೋಕಳ ಪಂಢರಪುರ. ಐದು ಮಂದಿ ಕಿತ್ತಾಡ್ರು ಕೂಡ ನಿಮ್ದು ಎಲ್ಲಾ ಪೋಕಳ ಪಂಢರಪುರ ಅದ. ಆ ವ್ಯವಹಾರ ಇವತ್ತು ಎರಡು ಮ್ಯಾಲಿನ ವ್ಯವಹಾರ ಹ್ಯಾಂಗಾಗ್ಯದ?
ಹೌದು ಹೌದು. ಹೆಂಗ ಹೇಳಿದ್ರಿಪ್ಪ?
ಹಾಲ ಸರಗೂರು ಮ್ಯಾಲಿಂದು ಮತ್ತು ಮುಗಳಾಳ ಮ್ಯಾಲಿನ ಮ್ಯಾಲಿಂದು ಹಾಲ ಸರಗೂರದವರು ಪ್ರಶ್ನೆ ಹೇಳಿದ್ರು, ಇವ್ರ ಉತ್ತರ ಹ್ಯಾಂಗ ಆಗ್ಯದಪ್ಪ ಅಂದ್ರ ಮುಗಳಾಳ ಮ್ಯಾಲಿನವ್ರ ಪ್ರಶ್ನೆಕ ಆಕಾಶಕ್ಕ ಮತ್ತು ಭೂಮಿಗೆ ಎಟ್ಟ ಅಂತರದಲ್ಲ ಅಟ್ಟ ಅಜಗಜಾಂತರ ಅಂತರದ ಅಟ್ಟ ಅಂತರದ.
ಹೌದು, ಹೆಂಗಾಗ್ಯದ್ರಿ? ಹೌದು, ಅದಕ್ಕಿಂತ ಒಂದ್ ಇಂಚ್ ತೆಳಗದ.
ಹೇಳು, ನಾನು ಪ್ರಶ್ನೆ ಕೇಳಿದ್ದೆ, ಏನು ಕೇಳಿದೆ?
ಏನತ್ರಿ? ಏನತ್ ಕೇಳಿರಿ? ಏನ್ರಿಪ್ಪ?
ನೀನು ಕೇಳಕತ್ತೀನಿ ಇಲ್ಲ, ಅವ್ನು ಗೊತ್ತಲ್ಲಿ ಕೇಳಕತ್ತೀನಿ. ಹಾ, ಹಿಂಗಾಗ್ತದ ನೋಡು. ಇಲ್ಲ ಅಂದ್ರೆ ನಿದ್ದೆ ಮಾಡಿ ಬಂದ್ರೆ ಹಿಂಗಾಗ್ತದ ಅದು. ಹೇಳು,
ಏನತ್ರಿ?
ಕಂಬಳಿಯನ್ನ ಹೊಚ್ಕೊಂಡು ಒಬ್ಬ ಮುಖಂಡಸ್ಥಗ ಕಂಬಳಿ ಹೊಚ್ಕೊಂಡು ನಿವಾಳಿಕೆ ಮಾಡ್ತಾರ.
ನಿವಳಿಕೆ ಮಾಡ್ಯಾರ. ಹೌದು, ನೀವು ಶಾಣ್ಯಾರ್ದಿಲ್ಲ, ನಾ ನೋಡಿನ ಅದನ್ನ.
ಆ ಹಾ ಹಾ ಹಾ
ಬಿ ಎಡ್ ಸಾಲಿ ಕಲ್ಸಿದ್ವಿ ಮತ್ತ ನಿಮ್ ಹೆಣಕ್ ರೊಕ್ಕ ಬಡದು ಅಟ್ರ ಹುಷಾರಿರ್ಬೇಕಲ್ರಿ.
ಅಂದ್ರ ತಲೆ ನೆನಪೈತು, ನೀನ್ ನನ್ನ ನೋಡ್ಲಿಕ್ಕತ್ತಿ.
ಹಾ, ನಿಮಗೂ ನೋಡಕತ್ತೀನ್ರಿ ನಾ.
ಆ ಹಾ ಹಾ ಇರ್ಲಿ, ಕಂಬಳಿ ನಿವಾಳಿಕೆ ತೆಗಿತಾರ.
ಹೌದು, ಕಂಬಳಿ ನಿವಳಿಕೆ ತೆಗಿತಾರ. ಹೌದು,
ಯಾವ ತೆಗಿತಾರ ಅನ್ನೋಂತ ಮಾತನ್ನ ಕೇಳಿದ್ರು.
ಕೇಳ್ಯಾರಿಪ್ಪ.
ಅದಕ್ಕೆ ನಾನು ನೇರವಾಗಿ ಉತ್ತರ ಕೊಟ್ಟಿನಿ.
ಹೌದು
ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕ ಯಕ್ಸಂಬಾ ಗ್ರಾಮದಾಗಿ ಸದ್ಯ ಯಕ್ಸಂಬಾ ಹಾಲು ಮತದ ಮನೆತನದವರು ನನ್ನ ಮ್ಯಾಳಿನೊಳಗ ಆ ಡಗ್ಗ ಬರಸ್ತ ನನ್ನನ ಬಳಗದವರು.
ಹೌದೌದ್ರಿಪ್ಪ.
ಈ ಸದ್ಯ ಅವ್ರ ಮನೆತನದೊಳಗ ನಡೆಯುವಂತ ಪದ್ಧತಿ ತಿಳಿನ ಏನ್ ಅಲ್ಲಿ ನೋಡಾಕ ಹೇಳಿರೋರು.
ಏನತ್ರಿ?
ಸುಳ್ಳಂದ್ರ ಅಲ್ಲಿ ಹೋಗಿ ತೋರಿಸ್ತೀನಿ. ಯಕ್ಸಂಬಾ ಏನ್ ನಿಮಗೆ ಬೆಳಗಾವಿ ಜಿಲ್ಲಾಕ ಬಹಳ ದೂರ ಅದನ.
ಹೌದು, ಅವ್ರಿಗೂ ಬೆಳಗಾವಿ ಜಿಲ್ಲೆ ಜೋರಿಲ್ಲ, ನಿಮಗೂ ಬೆಳಗಾವಿ ಜಿಲ್ಲೆ ಜೋರಿಲ್ಲ. ಈಗ ಸದ್ಯ ಗಾಡಿ ಖರ್ಚು ಅವ್ರದು, ಗಾಡಿ ನಮ್ಮದು. ತೋರ್ಸ.
ಹೇಳು, ಏ ಇವ್ರು ಎಲ್ಲರೂ ಕುಡ್ಕೊಂಡು ಎಲ್ಲರೂ ಬರಕಾಗ್ತದ, ಜಾತ್ರೆ ಮಾಡಿ ಸಾಕಾಗ್ಯದ.
ಏನತ್ರಿ?
ನೋಡ್ಬೇಕು, ಎರಡೂ ಮ್ಯಾಲಿನ ತಾಕತ್ತು ನೋಡ್ಬೇಕಂದ್ರ ಬರೋರು ಬಹಳ ಜನ ಅದಾರ.
ಹೌದು.
ಹೊರಗೆ ಹಚ್ಬೇಕಂದ್ರ ಬಹಳ ಜನ ಹೊರಗೆ ಹಚ್ತಾರ.
ಹೌದು. ಹೌದು.
ನಾಯನ ಸುಳ್ಳು ಹೇಳಲ್ಲ, ಗೋಳು ಹೇಳಲ್ಲ, ನಡೀತಕ್ಕಂಥ ಪದ್ಧತಿ ಸದ್ಯ ನಡೀತದ.
ಹೌದು, ನಾವೇ ಇಲ್ಲಿ ಅಂತೇಳಿ ನಾವೇನು ಸುಳ್ಳು ಹೇಳಿಲ್ಲ.
ಬೇಕಾದ್ರೆ ಎಕ್ಸಾಮ್ ನಿಮಗೇನು ಬಹಳ ದೂರ ಅದ?
ಹೌದು.
ಇಲ್ಲ. ಬೇಕಾದ್ರೆ ಎಕ್ಸಾಮ್ ಪೂಜೆ ಯಾಕಂದ್ರೆ ರಗಡ್ ಮಂದಿ ಅವ್ರು ನಿಮ್ ಪೂಜಾರ ಪರಿಚಯದವರು.
ಹೌದು.
ನಿಮ್ ಊರಾಗ ಹೆಂಗ ನಡೀತೈತೆ ನನಗೆ ಕೇಳ್ಕೊಡ್ಬೇಕು. ಕೇಳ್ಕೊಂಡು ಬಂದು ಹೊಳ್ಳಿ ನನಗೆ ಉತ್ತರ ಹೇಳ್ರಿ.
ನಡೆಯಂಗಿಲ್ಲ ಅಂದ್ರೆ ನನ್ನ ಕಿವುಚಿಗಡ್ಡಿ ಕೊರದು ಇಲ್ಲೇ ಇರ್ತಾನ.
ನಡೆಯಂಗಿಲ್ಲ ಅಂದ್ರಪ್ಪ ಅಂದ್ರೆ ಇವತ್ತು ಎಷ್ಟ್ ರೊಕ್ಕ ಮುಗಿಸನ ಇಲ್ಲೇ ಗುಡಿಗೆ ಬಿಟ್ಟು ಹೊಕ್ಕಣ್ಣ
ಹೌದು, ಒಂದೊಂದ್ ಕಡೆ ನಡೀತದ, ಒಂದೊಂದ್ ಕಡೆ ನಡೆಯಂಗಿಲ್ಲ.
ಹೇಳು.
ಏನತ್ರಿ?
ಏ ಯಾವ್ದೋ ಒಂದು ಹೆಬ್ಬಳ್ಳಿ ಅತ್ತ, ಹೆಬ್ಬಳ್ಳಿ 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 ಹೇಳ್ರಿ ಅವ್ರು, ಧಾರವಾಡ ಕಡೆ ಹೆಬ್ಬಳ್ಳಿ ಅಂದ್ರ ನಾ
ಹೆಬ್ಬಾಳ. ಯಾವ ಹೆಬ್ಬಾಳ? ಸಿದ್ದನೂರ ಹೆಬ್ಬಳ್ಳಿ. ಹೌದು, ಅಂದ್ರೆ ಇವ್ರೇನ ಆ ಕಡೆ ಹೋಗಿರ್ಬಾರ್ದು, ಇವ್ರಿಗೆ ಕಂಡಿರಬಾರ್ದು. ಅದ
ಅವ್ರು ಹೇಳಿದ್ರು ಬುಕ್ಕನ್ಯಾಗ ಹೋತ್ರ ಅತ್ಕ ಹೇಳ್ರು.
ಏನತ್ರಿ?
ಪುರಾಣ ಪುಂಡ್ರಗೋಷ್ಠಿ ಶಾಸ್ತ್ರ ಶರಣರ ಗೋಷ್ಠಿ ಕಂಡಟ್ ಹೇಳ್ರು ಮಿಂಡ್ರಿ ಮಕ್ಕಳ್ರಿ ಅಂದ್ರು.
ಹೌದು, ಕಂಡಕ್ಟರು ಮಿಡ್ರಿ ಮಕ್ಕಳ್ರೆ.
ಯಾರಿಗೆ ಬಬಲಾದಿ ಸದಾಶಿವ ನಮ್ಮಂತವ್ ಯಾನ ತಿಳಿದಿಲ್ಲ ಅಂತವ್ರಿಗೆ ಮಾತಾ ಹೇಳಿದ್ರು ಅದನ್ನ.
ಯಾರಿಗ್ರಿ? ಯಾರಿಗೆ ತಿಳಿಯಂಗಿಲ್ಲ ಆ ಮಾತು ಹೇಳ್ಯಾರ.
ಹೌದು, ನಾ ಹೇಳಿದ ಮಾತಲ್ಲ, ಬಬಲಾದಿ ಸದಾಶಿವ ಮತ್ತೆ ಹೇಳಿದ ಮಾತಿದು.
ಹೌದು. ಹೌದು ಹೌದೌದು.
ಹೇಳಿದ್ರು ಇಂಥ ಪುರಾಣದೊಳಗಿನೇ ಐತಿ.
ಏನತ್ರಿ? ಹೌದು.
ಹೌದಿಲ್ಲ? ಪುರಾಣ ಎಟ್ಟೆಟ್ಟು ಮಂದಿ ತಪ್ಪು ಬರದಾರ, ಎಟ್ಟೆಟ್ಟು ಮಂದಿ ಕರೇನು ಬರದಾರ.
ಹೌದು.
ಈ ಸದ್ಯ ಒಂದು ಮಾತು ಹೇಳ್ತೀನಿ, ಇದ ಯಕ್ಸಂಬಾ ಊರನಲ್ಲಿ ಒಂದು ಮಾತು ಹೇಳ್ತೀನಿ.
ಏನ್ರಿಪ್ಪ? ಏನ್ರಿ?
ಆ, ಸಿಂಹದ ಚಿತ್ರ ಎಲ್ಲಿ ಯಾವ ದೇವಸ್ಥಾನಕ್ಕೂ ಇಲ್ಲ.
ಹೌದು, ಬೆಳಗಾವಿ ಜಿಲ್ಲಾ ಅಲ್ಲ, ಬಿಜಾ ಇದ್ರ ಬೆಂಗಳೂರು ಡಿಸ್ಟ್ರಿಕ್ಟ್.
ನೀ ಮೊದಲು ಸುಮ್ಕೂರು ಬೆಳಗಾವಿ ಜಿಲ್ಲೆ. ಯಾಕಂದ್ರ ಸಿಂಹದ ಲಾಂಛನ ನಮ್ಮ ವಿಧಾನಸೌಧಕ್ಕೆ ಮಾತ್ರ ಅದ ಸಿಂಹದ ಲಾಂಛನ.
ಹೌದು. ಹೌದು.
ಈ ಸದ್ಯ ನಮ್ಮ ಹಾಲು ಮತ ಧರ್ಮದೊಳಗ ಯಕ್ಸಂಬಾ ದೇವರಿಗಿತ್ತು, ಅದು ಮೊದಲು ಪುರಾಣದಾಗೂ ಬರದಾರ.
ಬರ್ದಾರ್ರಿಪ್ಪ.
ಯಕ್ಸಂಬಾ ದೇವರಿಗೆ ಐತಿ ಸಿಂಹದ ಲಾಂಛನ ಐತಿ, ಗುಡಿ ಮೇಲೆ ಚಿತ್ರ ಇದ್ದಿದ್ದು ಪುರಾಣದಾಗ ಬರದಾರ. ಈಗ ಸದ್ಯ ಅದು ನಾವ್ ಏನೋ ತಸ್ತೆ ಮಾಡಿ ಬಂದು ತಗದಾರ. ಇದಕ್ಕೆ ಹೆಂಗ ಅನ್ನೋದು? ಇದಕ್ಕೆ ಪುರಾಣ ಒಪ್ಕೋತ್ರೇನ್ರಿ?
ಹೌದು.
ಮೊದಲು ಪುರಾಣ ಬರದಾರು ಎತ್ತು ಈ ಸದ್ಯ ಬಂದ ಸರ್ಕಾರದವ್ರು ಬಂದು ಏನ್ ಮಾಡ್ಯಾರು?
ಬರ್ದಾರ್ರಿಪ್ಪ. ಇತ್ತು.
ಅದನ್ನ ತಗಸಿರು.
ತಗ್ಸಿರಿಪ್ಪ.
ಈ ಸದ್ಯ ನೋಡಾಕ ಬ್ಯಾರೆ ಚಿತ್ರ ಮಾಡ್ಯಾರ ಅಲ್ಲಿ ಯಕ್ಸಂಬಾ ಬೀರ ದೇವರಿಗೆ.
ಹೌದು, ಮಾದೇವ್ ಚಿ. ಹೌದೌದು.
ಮತ್ತ ಅದನ್ನ ಬರದಾರನ ಇಲ್ಲ. ಹೋಗಿ ನೋಡ್ರ, ನಾವು ಪುರಾಣದಾಗ ಕೊಡ್ತೀನಿ ಅಂತಾರೆ, ಹೋಗಿ ನೋಡ್ರ ಸಿಗಬೇಕಲ್ಲ ಅದು ಯಕ್ಸಂಬದಾಗ.
ಹೌದು.
ಹಂಗಾಗೋ ಮಾತಲ್ಲ.
ಹೌದೌದ್ರಿಪ್ಪ.
ಯಾಕಂದ್ರ ನೀವ್ ಹೇಳೋದು ನಾ ನಾ ಕೇಳಿರ್ತಕ್ಕಂಥ ಪ್ರಶ್ನೆಕ್ಕ ನೀವ್ ಹೇಳತಕ್ಕಂಥ ಉತ್ತರಕ್ಕ ಅಜ ಗಜಾಂತರ ಅಂತ ಇದ್ರಿ ಮಾಸ್ತರ.
ಹೌದು.
ಹೇಳಿದ್ರು ಐದು ಗಾಡ್ಯಾಗ ಉತ್ತರ ಹುಡುಕಾಡ್ಲಕತ್ತಿರ ಎಲ್ಲ ವೇಸ್ಟ್ ಅದ ನಿಮ್ದು.
ಏನತ್ರಿ? ನಮಗೆ ಹೇಳ್ಯಾರನ್ರಿ ಐದು ಮಂದಿ.
ಹಾ, ಐದು ಮಂದಿ ಮಾಸ್ತರ್ಗಳು ಹುಡುಕಾಡ್ಲಕತ್ತಿರ ನನ್ನ ಪ್ರಶ್ನೆ ಉತ್ತರ ಕಡೆ ಬುಕ್ನ್ಯಾಗ ನೀವ್ ಯಾನ್ ಉತ್ತರ ಕೊಡ್ಲಾಕತ್ರ ಎಲ್ಲಾ ಪೋಕಳ ಪಂಢರಪುರ ನಮಗ್ ಹೇಳ್ತಾರ.
ಹೌದು
ಎಲ್ಲಾ ಪೋಕಳ ಪಂಢರಪುರ ಐದು ಮಂದಿ ಕಿತ್ತಾಡ್ರು ಕೂಡ ನಿಮ್ದು ಎಲ್ಲಾ ಪೋಕಳ ಪಂಢರಪುರ ಅದ.
ಹೌದು, ಐದು ಮಂದಿ ಕಿತ್ತಾಡ್ರು ಕೂಡ.
ಹಾ, ಯಾಕಪ್ಪ ಅಂದ್ರ ವಿಷಯ ಒಂದೊಂದು ಊರಾಗ ಒಂದೊಂದು ನಡೆದಿರ್ತಾವ, ಸತ್ಯ ಘಟನೆ ಏನಿರ್ತಾವ, ನಾನು ಸುಳ್ಳು ಹೇಳ್ತಿರ್ತೀವಿ.
ಹೌದು ಹೌದು ಹೌದ್ರಿಪ್ಪ.
ಇನ್ನೊಂದು ಮಾತು ಕೇಳಿದ್ವಿ ನಾವು ಅವ್ರಿಗೆ ಏನಂತೇಳಿ,
ಏನ್ರಿಪ್ಪ
ಇನ್ನೊಂದ ಹಾಲು ಮತದೊಳಗ ಆ ಇನ್ನೊಂದು ಜನರಲ್ ಪ್ರಶ್ನೆ ಕೇಳಿದ್ರು.
ಜನರಲ್ ಪ್ರಶ್ನೆ?
ನಾವೇನು ಕೇಳಿದ್ದೀವಿ, ಆ ಈ ಸದ್ಯ ಆದ್ರೂ ಕೂಡ ಯಾಕಪ್ಪ ಅಂದ್ರೆ ಒಬ್ಬ ಹೆಣ್ಣು ಮಗಳ ತನ್ನ ಕಳ್ಳಿ ಕಳ್ಳಿ ಹಾಲು ತೆಗೆದ ಹೆಪ್ಪ ಹಾಕಿ ಮೊಸರು ಕಡದ ಬೆನ್ನಿ ತೆಗದಾಳ.
ಹೌದು ಹೌದೌದು,
ಆ ಹೆಣ್ಮಗಳ ಹೆಸರೇನ ಯಾ ದೇವರಿಗೆ ಕೇಳಿದೆ. ಉತ್ತರ ನಾವ ಹುಡುಕ್ಯಾಡ್ಲಿಕ್ಕತ್ತಿದೀವಿ, ಸಿಕ್ಕ್ರೆ ಹೇಳ್ತೀವಿ, ಇಲ್ಲಂದ್ರೆ ಇಲ್ಲ.
ಸಿಕ್ಕ್ರೆ ಹೇಳ್ತೀವಿ, ಇಲ್ಲ ನೀವು. ಹೌದು ಹೇಳ್ಯಾರಿಪ್ಪ.
ಹೌದಿಲ್ಲ? ಹಾ, ಕೇಳೆ ನೀವು ಸುಮ್ಕುರ್ಕಕ್ಕ ಇನ್ನೊಂದು ಪ್ರಶ್ನೆ ಅದ. ಹೌದಿಲ್ಲ?
ಹೌದು
ಮಾತ ನಮಗ ನಿಮಗ ಅಜ ಗಜಂತ್ರ ಅಂತರದ ಒಂದು ಪ್ರಶ್ನೆ ಹಿಂಗೆ ಬಾಕಿ ಹಿಡಿದಾರ, ಇನ್ನ ಪಾಳೆ ಬರ್ತದ ಅವ್ರಿಗೆ.
ಹೌದು ಹೌದು ಹೌದ್ರಿಪ್ಪ.
ಹೇಳು.
ಏನಂತ್ರಿ?
ಆ ಯಾಕಪ್ಪ ಒಬ್ಬ ಹಾಲು ಮತದೊಳಗ ಒಬ್ಬ ಶುದ್ಧಾಗಿರ್ತಕ್ಕಂಥವ ಆ ಮಗನಿಗೆ ಮಕ್ಕಳಾಗಿಲ್ಲ, ಮಗನಿಗೆ ಮಕ್ಕಳಾಗಿಲ್ಲ, ಮಕ್ಕಳಾಗಿಲ್ಲರಂತ ಸಂದರ್ಭದಾಗ ಕೊರಿಗೆ ಕೊರಿಗೆ ತೀರ್ಕೊಂಡನ.
ಮಗನಿಗೆ ಮಕ್ಕಳಾಗಿಲ್ಲ ತಿಳ್ಕೊಂಡನ.
ಆ ಸಿದ್ಧನ ಹೆಸರೇನ ಮಗನ ಹೆಸರೇನ ಕೇಳಿದಾಗ ನಾ ಸಿದ್ಧಾಟಿಕೆ ವಿಷಯ ಮಾತಾಡೀನಿ.
ಹೌದು, ಸಿದ್ಧಾರ್ಥಿಗೆ ವಿಷಯ.
ಆ ಅವ್ರು ಹೇಳ್ರು ಜ್ಯೋತಿ ಬಾತ.
ಯಾವ ಜೊತೆ ಬರೀ
ಯಾವ ಜ್ಯೋತಿ ಹೇಳ್ರಿ ಯಾರಿಗ್ ಗೊತ್ತ? ಮತ್ ಬೇಕಾದ್ರ ಬುಕ್ ಬೇಕಾಗಿದ್ರ ನೋಡ್ಕೋರಿ, ಇಲ್ಲಕಂದ್ರ ನಮ್ಮ ಗಾಡ್ಯಾಗ ಬರ್ರಿ. ಇಂಥ ಬುಕ್ ಅಂದ್ರ ಬುಕ್ನ್ಯಾಗನ ಸುಡ್ತಾನ ಅವ್ರನ್ನ, ಗಾಡ್ಯಾಗ ಅಲ್ಲ.
ಯಾರು ಬುಕ್ ಅಂದಾರಲ್ಲ ಅವ್ರಿಗೆ.
ಯಾರು ಬುಕ್ ಅಂದಾರಲ್ಲ ಬುಕ್ನ್ಯಾಗನ ಸುಡು ತಾಕತ್ತ ಅಟ್ಟ ಬುಕ್ ನಮ್ಮ ಕಡೆ ಅದಾವ.
ಹೌದು
ಗುರುಗಳ ನಿಮ್ ಬಲ್ಲೆ ಅಟ್ಟದವ ತಿಳಿದ್ರೇನ ಬುಕ್ಕ?
ಹೌದು,
ಒಟ್ಟಿನ ಮನ್ಯಾಗ ರ್ಯಾಕ್ನ್ಯಾಗ ರ್ಯಾಕ್, ರ್ಯಾಕ್ನ್ಯಾಗ ರ್ಯಾಕ
ಆ ಬುಕ್ ವಿಷಯ ಇಲ್ಲಾಕ್ರಿ, ಎಟ್ರಿ ಹೋಲ್ ಬಿಡ್ರಿ.
ಹೇಳೋ ಕಮಿಟರ್ ಯಾರು ಸಿದ್ಧಾಂತಿಗೆ ಮಾತು ಹೇಳೋರು, ಜನರಲ್ ಮಾತು ಹೇಳ.
ಸಿದ್ಧಾರ್ಥಿಗೆ ಜನರಲ್ಲ. ಹೌದು ಹೌದು.
ಹೌದಿಲ್ಲ? ನನ್ನ ಪ್ರ ನಾನು ಒಂದು ಪ್ರಶ್ನೆ ಕೇಳಿದೆ, ಏನು ಕೇಳಿದೆ?
ಏನ್ರಿಪ್ಪ?
ಹಾಲು ಮತದೊಳಗ ಅಮೋಘ ಸಿದ್ಧನ ಮೊಟ್ಟ ಮೊನ್ನೆಯೊಳಗ ಒಬ್ಬ ಸಿದ್ಧ, ಒಬ್ಬ ಸಿದ್ಧಾಗಿರ್ತಕ್ಕಂಥವ್ರು ಬಾಳೆ ಎಲೆ ಮ್ಯಾಲ ನಿತ್ತ ಹನ್ನೆರಡು ವರ್ಷ ತಪ ಮಾಡ್ಯಾನ.
ಒಬ್ಬ ಸಿದ್ಧ. ಹೌದು
ಆ ಸಿದ್ಧನ ಹೆಸರೇನ, ಎದರ ಸಲುವಾಗಿ ತಪ ಮಾಡಿದ, ಯಾವ ಜಿಲ್ಲಾ, ಯಾವ ತಾಲೂಕ, ಯಾವ ಊರ ಅನ್ನುವಂತ ಮಾತನ್ನ ಕೇಳಿದಾಗ ಅವ್ರು ಸರ್ಜೋಡಿ ಕಲಾವಂತರು ಏನ್ ಹೇಳಿದ್ರು?
ಹೌದು. ಏನ್ ಹೇಳ್ಯಾರಿ? ಏನ್ ಹೇಳ್ಯಾರಿಪ್ಪ?
ಶಂಕರ್ಲಿಂಗತ್ತ.
ಶಂಕರ್ಲಿಂಗ ಹನ್ನೆರಡು ವರ್ಷ ಬಾಳಿ
ಅಲ್ಲ, ಶಂಕರ್ಲಿಂಗ ಅಮೋಘ ಸಿದ್ಧನ ಮೊಟ್ಟ ಮನೆಯೊಳಗೆ ಯಾವ ಸಂತತಿಯೊಳಗೆ ಬರ್ತಾನೆ ಶಂಕರ್ಲಿಂಗ?
ಎಷ್ಟು ಮಂದಿ ಬರ್ತಾನ್ರಿ ಇವ?
ಅಲ್ಲ, ನಾಲ್ಕು ಮಂದಿ ನಾಲ್ಕು ಮಂದಿ ಇಪ್ಪತ್ತೊಂದು ಮಂದಿ ಇಪ್ಪತ್ತೊಂದು ಮಂದಿ ನೂರ ಒಂದ್ ಮಂದಿ ನೂರ ಮಂದಿ ಸಾವಿರದ ಏಳ್ನೂರು ಸಾವಿರದ ಏಳ್ನೂರು ನೌಕೋಟಿ ಮಂದಿ ಸಿದ್ರು ಹುಟ್ಟ್ಯಾರ.
ಸಾವಿರ. ಹೌದು
ನಾನೇನು ಕೇಳಿಲ್ಲ, ಅಮೋಘ ಸಿದ್ಧನ ಒಡೆಯರೊಳಗ ಒಂದು ಕೇಳಿಲ್ಲ.
ಹೌದು
ಅಮೋಘ ಸಿದ್ಧನ ಸಂತತಿಯೊಳಗ ಹೆಸರಿಟ್ಟು ಕೇಳಿನ ಮಾತ.
ಹೌದು
ಅಮೋಘ ಸಿದ್ಧನ ಸಂತತಿಯೊಳಗ ಅಂದ್ರೆ ನಾಲ್ಕು ಮಂದಿ ನಾಲ್ಕು ಮಂದಿ ಇಪ್ಪತ್ತೊಂದು ಮಂದಿ ಮಕ್ಕಳ, ಇಪ್ಪತ್ತೊಂದು ಮಂದಿ ನೂರ ಒಂದು ಮಂದಿ ನೂರ ಒಂದು ಮಂದಿ ಸಾವಿರದ ಏಳ್ನೂರು ಸಾವಿರದ ಏಳ್ನೂರು ನೌಕೋಟಿ ಮಂದಿ ಸಿದ್ಧರ ವಿಷಯದೊಳಗೆ ಕೇಳಿನ ಮಾತ.
ಹೌದು ಹೌದ್ರಿಪ್ಪ.
ಈ ವಿಷಯದ ಶಂಕರ್ಲಿಂಗ ಎಲ್ಲಿ ಬಂದಿವ?
ಹೌದು, ಶಂಕರ್ಲಿಂಗ ಗುಡಿ ಆಗದನ್ರಿ. ಇಲ್ಲಿ ಬರ್ತಾ ಅಂಬಲ್ರಿ, ಬಹುಶಃ ಕಾಣಿಸ್.
ಶಂಕರ್ಲಿಂಗ ಅಮೋಘ ಸಿದ್ಧನ ಮಟ್ಟ ಮನೆಗೆ ಯಾವ ಸಂತತಿ ಸಂಬಂಧ ಪಡ್ತಾನೋ? ಯಾರೋ ಅಮ್ಮ ಪರಮಾತ್ಮ ಸಂಬಂಧ ಪಡ್ತಾನೆ, ಯಾರೋ ಅಮೋಘ ಸಿದ್ಧನ ತಂದೆ.
ಹೌದು
ಆಲ್ ತಂದಿ ಶಂಕರ್ಲಿಂಗ ಇಲ್ಲಿ ಜೋಡಿಸ್ಬೇಡ ನೀವ.
ಹೌದ್ರಿಪ್ಪ.
ಯಾಕಪ್ಪ ಅಂದ್ರ ನಾ ಕೇಳಿರ್ತಕ್ಕಂಥ ಪ್ರಶ್ನೆಕ್ಕ ನೀವ್ ಹೇಳಿರ್ತಕ್ಕಂಥ ಉತ್ತರ ಏನ ಬುಕ್ ಹಿಂಗ ತೋರಿಸ್ತಿರ್ಲ, ನಿಮಗ ಚಟ ಬಿದ್ದಾವ, ನಿಮಗ ಚಟ.
ಏನ್ ಚಟ ರೀ?
ನಮಗ್ ಹೇಳ್ರವ್ರು ಮುಗಳಾಳದವ್ರಿಗೆ ಚಟ ಬಿದ್ದಾವತ್ತ, ನಿಮಗ್ ಹಾಲು ಸಿರುಗುರ್ದವ್ರಿಗೆ ಚಟ ಬಿದ್ದಾವು.
ಏನತ್ರಿ? ಬುಕ್ ತೋರ್ಸೋದು
ಸುಮ್ನೆ ಉತ್ತರ ತಪ್ಪಿದ್ರು ಬುಕ್ಕ ತೋರಿಸುದು.
ಖುಲ್ಲ.
ಆ ಮತ್ತ ಕುಲ್ಲ ಉತ್ತರ. ಮುಗಳಾಳ ಸುಮಿತ್ರನ ಪ್ರಶ್ನೆ ಉತ್ತರ ಕುಲ್ಲ ಮಾಡಕ ಎಲ್ಲಾರು ಗಂಟು ಕಟ್ಕೊಂಡು ಬರ್ರಿ ನೀವು.
ಹೌದು, ಒಟ್ಟ ಆಗಿಲ್ಲ.
ಆ ಹೊಟ್ಟು ಗುಣದು ನಿಮ್ಮ ಹೌದಿಲ್ಲ?
ಹೌದು ಹೌದೌದು
ಅದ ಉತ್ತರ ನೇರವಾಗಿ ನಿಮ್ಮದ ತಪ್ಪು. ನಾ ಎರಡೂ ಕೇಳ ಪ್ರಶ್ನೆಕ ಎರಡೂ ಪ್ರಶ್ನೆಕ ನೇರವಾಗಿ ತಪ್ಪು ಉತ್ತರ ಕೊಟ್ಟರೆ ಅದಕ್ಕೆ ಉತ್ತರ ಹೆಂಗದಪ್ಪ ಅಂದ್ರ, ಆ ಯಾಕಪ್ಪ ಅಂದ್ರ ಧರ್ಮ ಒಡೆಯ, ಧರ್ಮ ಒಡೆಯ ಆಗಿರ್ತಕ್ಕಂಥ ಬಾಳಿ ಎಲೆ ಮೇಲೆ ನಿಂತು ತಪ್ಪ ಮಾಡ್ಯಾನ.
ಹೌದು ಹೌದು. ಹೆಂಗ್ರಿಪ್ಪ? ಧರ್ಮ ಒಡೆಯ.
ಕಲಬುರಗಿ ಜಿಲ್ಲಾ ಆಳಂದ ತಾಲೂಕು ಹದರಿಯೊಳಗ.
ಹೌದು, ಹದ್ರಿ ಒಳಗ.
ಹಾ, ಬೇಕಾರ ಹೋಗಿ ನೋಡು, ಗೊತ್ತಾಗ್ತದ್ರಲ್ಲಿ.
ಹೌದು ಹೌದ್ರಿಪ್ಪ.
ನಿಮ್ಮ ಮಟ್ಟ ಮನೆಯೊಳಗನೆ ಸಿದ್ಧರ ಸಂತತಿಯೊಳಗೆ ಕೇಳಿ ಮಾತ, ಹೌದಿಲ್ಲ?
ಹೌದೌದು ಹೌದು
ನಾಕಂದ್ರ ಅವರು ನನ್ನ ಪ್ರಶ್ನೆಕ್ಕಿನ್ನ ಒಂದು ಬಾಕಿ ಇಟ್ಟಾರ. ಯಾಕಂದ್ರ ನಾವು ನೇರವಾಗಿ, ಯಾಕಂದ್ರ ಕಂಬಳಿ ನಿವಾಳಿಕೆ ಮಾಡೋದು ನೇರವಾಗಿ ಉತ್ತರ ಕೊಟ್ಟಿನ ನೇರವಾಗಿ.
ಹೌದೌದ್ರಿಪ್ಪ. ಸೊ
ಯಾಕಂದ್ರೆ ಈ ಸದ್ಯ ನಮ್ಮ ಎಕ್ಸಂಬಾದಾಗ ನಡೀತದ ಮಾತ.
ಹೌದೌದು
ಎಲ್ಲಪ್ಪ ಅಂದ್ರ ರೊಕ್ಕ ಎಲ್ಲ ಇಲ್ಲೇ ಬಿಡ್ತೀನಿ ಅಂತ ಹೇಳಿನ.
ಹೌದು
ಸುಮ್ಮ ಮಾತಲ್ರಿ ಗುರುಗಳ, ನಿಮ್ಮ ಬುಕ್ನ್ಯಾಗ ಬರೆದಿರ್ಬೇಕು.
ಹೌದು.
ನೀನ ಅಂದ್ರೆ ಒಪ್ಕೊಳ್ತೀನಿ ಮಾತ.
ಏನ್ರಿ
ಏನಂತೇಳಿ ಎಕ್ಸಾಮ್ ನಡೀತರು ನಡಿಬಹುದು, ಆದ್ರೆ ನನ್ನ ಬುಕ್ನ್ಯಾಗ ಹಿಂಗ ಐತೈತೆ ಹೇಳ್ರಿ ನೀವು ಕರೆಕ್ಟ್ ಅಂತ.
ನಡೆದ್ರೆ ನಡಿಬೋದು ಅಂತೇಳಿ ಹಿಂಗ್ಯಾಕೆ ಕೌನ್ಸಿನಾಗಿಟ್ಟು ಮಾತಾಡೋದ್ರಿ?
ನಡೀತದ ಎಕ್ಸಾಮ್ ನಡಿಬಹುದು ಅಂದ್ರೆ ಅವ್ರಿಗೆ ಅನುಮಾನ ಇದ್ರೆ ಕೇಳಬಹುದು, ಹೋಗಿ ಫೋನ್ ಹಚ್ಚಿ ಕೇಳಬಹುದು.
ಹೌದು. ಹಾ ಹಾ ಹೌದು
ಇಲ್ಲಿ ಅನುಮಾನದ ಮತ್ತೆ ಫೋನ್ ಹಚ್ಚಿ ಕೇಳ್ರೆ ಹೌದನ್ನ ಕೇಳ್ತಾರ ಅವರು, ಅಲ್ಲಿ ಪೂಜೆಗಳು ಹೇಳೋರ್ದಾರ, ಹೌದಿಲ್ಲ?
ಹೌದು. ಕೇಳಲಿ. ಹೌದು
ಇಲ್ಲ ನನ್ನ ನನ್ನ ಬುಕ್ನ್ಯಾಗ ಹಿಂಗೈತಿ ಅಂತ ಹೇಳ್ಬೋದು ನೀವು, ಇದಕ್ಕೆ ಒಪ್ಪಗೋತೀನಿ ಮಾತ, ಹೌದಿಲ್ಲ?
ಹೌದು. ಹೇಳ. ಹೌದೌದು ಹೌದು.
ಒಂದೊಂದು ಊರಾಗ ಒಂದು. ಯಾಕೆ ಇನ್ನೊಂದು ಮಾತು ಕೇಳ್ರ ಅವ್ರು ನಮಗೇನಂತೇಳಿ, ಈ ಸದ್ಯ ಒಂದು ಹೆಣ್ಣು ದೇವ್ರ ಮುಂದೆ ರಾತ್ರಿ ಬಾರಾದಾಗ ದೇವರಿಗೆ ಬಲಿ ಕೊಡ್ತಾರತ್ತ, ಬ್ಯಾಟಿ ಬಲಿ ಕೊಡ್ತಾರತ್ತ.
ಏನತ್ರಿ? ಬ್ಯಾಟಿ ಯಾವ ಬ್ಯಾಟ್ರಿ?
ಇಲ್ಲೇ ಮುದ್ದೇಬಿಹಾಳ ತಾಲೂಕು ಅಮರುಗಳದಾಗ ಕೊಡ್ತಾರ. ರಾತ್ರಿ ಬಾರಾಕನೆ ಕೊಡ್ತಾರ ಹೆಣ್ಣದವ್ರಿಗೆ.
ಹೌದು,
ಬೇಕಾದ್ರೆ ಅಮರುಗಳು ಬಹಳ ದೂರ ಇಲ್ಲ,
ಇಲ್ಲೇ ಅದ,
ಇಲ್ಲೇ ಒಂದ ಹದಿನೈದು ಕಿಲೋಮೀಟರ್ ಈಚೆ ಕಡೆ ಅದ. ಇಂಥ ಬಹಳ ಊರ ಕೊಡ್ತಾರ. ಇಲ್ಲಿ ದೇವಿಗೂ ಕೊಡ್ತಿರ್ಬೋದು ಬಹುಶಃ. ಕೊಡ್ತಾರನ್ರಿ? ಅದು ಎಷ್ಟು ಗಂಟೆ ಕೊಡ್ತಾರ ಗೊತ್ತಿಲ್ಲ. ಅವ್ರು ರಾತ್ರಿ ಬಾರ ಕೇಳ್ಯಾರ.
ಎಲ್ಲಾ ಕಡೆ ಕೊಡ್ತಾರೆ.
ಬಾರಾಕನ್ರಿ? ಹಾ,
ಹೇಳಿದ್ರ ದೇವ್ರ ಹೆಸರು ಹೇಳ್ಬೇಕು.
ಲಕ್ಷ್ಮೀ ದೇವ್ರು ಇಲ್ಲೇ ಅಮರುಗಳು. ಹಾ, ಯಾಕಂದ್ರ ಸಾಕಷ್ಟು ಊರ ಕೊಡ್ತಾರ.
ರಗಡ್ ಊರಾಗ ಕೊಡ್ತಾರ.
ಇದು ಒಂದೇ ರಾತ್ರಿ ಬಾರಾದಾಗ ಬ್ಯಾಟಿ ಬೀಳು ಸಾಕಷ್ಟು ಊರ ಕೊಡ್ತಾರ.
ಹೌದು, ಬ್ಯಾಟಿ ಬಿಡು ಟೈಮ್ದಾಗ ಯಾರು ನೋಡ್ರ ಕಣ್ಣು ಹೋಗುವಂತ ದೇವತೆಗಳು ಬಿ ರಗಡ ಬಂದಿದಾರ.
ಹಾ, ಹಂಗೂ ಆಗ್ತದ. ಹಾ, ದ್ಯಾಮೋತ ಏನ್ರಿ? ಹಾ, ದ್ಯಾಮೋ ದ್ಯಾಮೋ. ಹಾ, ಬೀಳ್ತಾವ ಹೋಗ್ಲಿ. ಯಾಕಂದ್ರ ನಾವ್ ಕೇಳಿದ ಮಾತಿದ.
ಹೌದು,
ಯಾಕಪ್ಪ ಅಂದ್ರ ಆ ಇರ್ಲಿ, ಬಹಳ ಏನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಏನ್ರಿಪ್ಪ?
ಯಾಕಂದ್ರೆ ಒಂದೊಂದು ಊರಾಗ ಹೆಣ್ಣು ದೇವರಿಗೆ ಏನಕ್ಕೆ ಸೆರೆ ನೈವೇದ್ಯ ಕೊಡ್ತಾರ.
ಹೌದು, ದಾರು ನೀವು ಅದೇ ಸರಿ ಅನ್ಬೇಡ್ರಿ, ತಿಳಿಯಂಗಿಲ್ಲ.
ಆ ದಾರು ಹೆಣ್ಣು ದೇವರಿಗೆ ದಾರುನ ನೈವೇದ್ಯ ಕೊಡ್ತಾರ.
ದಾರು ಅನ್ರಿ. ಹೌದು,
ಇಂಥ ಬಹಳ ಕೇಳ್ತೇನ್ರಿ ಮಾಸ್ತರ್ನ. ಹೌದಿಲ್ಲ?
ಏ ಮರೆ
ಅವರ ಒಂದು ಪ್ರಶ್ನೆ ಕೇಳಿ ಏನಂತೇಳಿ, ಮಾಳಿಂಗರಾಯನ ಮಟ್ಟ ಮನೆಯೊಳಗ ಒಬ್ಬ ಸಿದ್ಧಾಗಿರ್ತಕ್ಕಂಥವ ಆ ಹನ್ನೆರಡು ವರ್ಷ ತಲಿ ತಳಕ ಕಾಲ ಮ್ಯಾಲ ಮಾಡಿ ತಪ ಮಾಡ್ಯಾನ.
ಏನ್ ಕೇಳ್ಯಾರಿ? ಹೌದು ಹೌದು
ಆ ಸಿದ್ಧ ಯಾರು ಅನ್ನುವಂತ ಮಾತು ಕೇಳ್ಯಾರ. ಆ ಯಾಕಪ್ಪ ಅಂದ್ರ ಮಾಳಿಂಗರಾಯನ ಮಟ್ಟ ಮನೆಯೊಳಗ ಆ ಯಾವ ಸಿದ್ದಪ್ಪ ಅಂದ್ರ ಆ ಮರುಳ ಸಿದ್ಧ.
ಹೌದು
ಗುಲಗಂಜಿ ಮ್ಯಾಲ ಸೂಜಿ ಡಬ್ಬನ ನಿಲ್ಲಿಸಿ ಅದರ ತಲೆಯನ್ನು ಅದರ ಮೇಲೆ ತಲೆಯನ್ನು ಊರಿ ಚರಣವನ್ನು ಅಂದ್ರೆ ಕಾಲ ಚರಣವನ್ನು ಮೇಲೆ ಮಾಡಿ ಕಠಿಣವಾದ ತಪಸ್ಸನ್ನು ಮಾಡುತ್ತಿದ್ದಾನೆ. ಎಲ್ಲಿ?
ಹೌದು,
ಇಲ್ಲೇ ತೂಗುಡ್ಡದಾಗ ಮಾಡಿದಾನೆ. ಇಲ್ಲೇ ಮುದ್ದೇಬಿಹಾಳ ತಾಲೂಕು ತೂಗುಡ್ಡ.
ತೋಗುಟ್ಟದಾಗ
ಹೌದಿಲ್ಲ? ಇದು ಹಾಲು ಮತದ ಅಧ್ಯಯನ ಬುಕ್. ತಲಿ ನೀವೇನ್ ಕೇಳಿರಿ, ತಲಿ ತಳಕ ಕಾಲ ಮ್ಯಾಲಕ ಮಾಡಿ ತಪ ಮಾಡಿರ್ತಕ್ಕಂಥ ಆ ಮಾಳಿಂಗರಾಯನ ಮಟ್ಟ ಮನೆಯೊಳಗೆ ಸಿದ್ಧ ಯಾರು?
ಸಿದ್ಧಾರ. ಹೌದು, ಎಷ್ಟು ಪ್ರಶ್ನೆ ಇರ್ತದ ಅಟ್ಟ ಉತ್ತರ.
ಎಷ್ಟು ಪ್ರಶ್ನೆ ಅಟ್ಟೆ ಉತ್ತರ.
ಹೌದು
ಹಾಲು ಮತದ ಅಧ್ಯಯನದ ಬುಕ್ಕಿನೊಳಗ ನಿಮ್ಮ ಪ್ರಶ್ನೆಗೆ ಉತ್ತರ.
ಹೌದು ಹೌದು,
ಹೌದಿಲ್ಲ? ಅದಕ್ಕಾಗಿ ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ರಿಪ್ಪ.
ಅದಕ್ಕಾಗಿ ಬಾಳೇನ ಮಾತನಾಡಲಾರ್ದನೆ ಬೆಳಗಿನ ಸಂದರ್ಭದ ಎದ್ದೇಳು ಮಂಜುನಾಥ.
ಹೌದು ಹೌದು,
ಯಾಕಂದ್ರ ವಿಷಯ ಸಿದ್ಧಾಟಿಕೆ ಅಂತಂದ್ರ ನಾವು ಎಂತದ ಪ್ರಶ್ನೆ ಹಾಕಬೇಕು, ಆ ಬುಕ್ಕಿನೊಳಗಂದ್ರ ಎಂತದ ಪ್ರಶ್ನೆ ಹಾಕಬೇಕು,
ಎಂತ ಪ್ರಶ್ನೆ ಮಾಡಬೇಕು? ಹೌದೌದು, ಮೊದಲೆಲ್ಲ ಮೊದಲು ನಮ್ಗೆ ಪ್ರಜ್ಞಾನ ಇರ್ಬೇಕು.
ನಮಗ ಪರಿಜ್ಞಾನ ಇರಬೇಕು ಮೊದಲು.
ಹೌದೌದು, ಸಿದ್ಧಾಂತ ಅಂದ್ರೆ ಅಣ್ಣ.
ಹೌದಿಲ್ಲ? ಸಿದ್ಧಾಟಿಕೆ ಅಂದ್ರೆ ಬುಕ್ಕ ಬರಂಗಿಲ್ಲ, ಇದಕ್ಕೆ ಸಿದ್ಧಾಟಿಕೆ ತರ.
ಹೌದು, ಜನರಲ್
ನಾನು ಒಂದು ಉತ್ತರ.
ಹೇಳಿದರು.
ಏನತ್ರಿ?
ಆ ಯಾವ ಮಾಳಿಂಗರಾಯನ ಮಟ್ಟ ಮನೆ ಯಾವ ಏನಿದ್ರು ಹಾಲು ಮತದೊಳಗೆ ಒಬ್ಬ ಸಿದ್ಧಾಗಿರ್ತಕ್ಕಂಥವ ಆ ಏನ್ ಮಾಡಿದಪ್ಪ ಅಂದ್ರ ಸಿದ್ಧನ ಮಗ, ಆ ಸಿದ್ಧನ ಮಗ ಆಗಿರ್ತಕ್ಕ ಮಕ್ಕಳಾಗಿದ್ದಿಲ್ಲ ಸಂದರ್ಭದಾಗ ಆ ಕೊರಿಗೆ ಕೊರಿಗೆ ತೀರ್ಕೊಂಡಾನ.
ಸಿದ್ದನ ಮಗ ಮಕ್ಕಳಾಗಿಲ್ಲ
ಅವ ಸಿದ್ಧ ಯಾರ ಅನ್ನುವಂತ ಮಾತನ್ನು ಕೇಳಿದಾಗ ನಾನು ನೇರವಾಗಿ ಹಾಲು ಮತದೊಳಗೆ ಎಲ್ಲರಿಗೂ ತಿಳಿಯಂಗ ಮಾತಾಡಿನ್ಯ.
ಈ ಜನರು. ಹೌದು.
ಏನಂತೇಳಿ, ಕರಿಗೌಡನ ಮಗ ಸೋಮರಾಯ, ಸೋಮರಾಯ ತುಕ್ಕಪ್ರಾಯ ಇಬ್ರು ಆ ಜೋಡಿ ಬ್ರಹ್ಮ ತಮ್ಮ.
ಸೋಮರಾಯ
ತುಕ್ಕಪ್ರಾಯಿಗ ಮಕ್ಕಳಾಗ್ಯಾವ, ಸೋಮರಾಯಿಗ ಮಕ್ಕಳಾಗಿಲ್ಲ.
ಮಕ್ಕಳಿಲ್ಲದಕ್ಕಾಗಿ ಮರ ಮರ ಮರಿಗ್ಯಾನ.
ಮಕ್ಕಳ ಮರ ಮರ ಮಾರಿದ ಕತಿ ಸರ್ದೆ ಮಾತು ಹೇಳಿ ಹೋಗಿಲ್ಲ.
ಹೌದು, ಮಾಳಿಂಗರಾಯ ಮಾತು ಕೊಟ್ಟ ತುಕೋಪ್ರಾಯಾಗ ಅದನ್ನ ನೋಡಿ ದುಃಖಿಸಿಕೊಂಡ ಸೋಮರಾಯ.
ಹೌದಿಲ್ಲ? ದುಃಖಿಸ್ಕೊಂಡ ಸೋಮರಾಯ, ಯಪ್ಪ ನಿನಗ ನಮ್ಮ ಅನ್ನಗ ಮಕ್ಕಳದ, ನನಗೂ ಇಂಥ ಸ್ಥಿತಿ ಬಂದ್ರ ನಾ ಯಾರಿಗೆ ಕೈ ಜೋಡಿಸ್ಲಿ ಅಂದ ನಾವ.
ಹೌದು
ಹೌದಿಲ್ಲ? ಸೋಮರಾಯಿಗ ಮಕ್ಕಳಿಲ್ಲ, ಸೋಮರಾಯ ಕನಬಾಯಿಗೆ ಮಕ್ಕಳಿಲ್ಲ.
ಹೌದು
ಸದ್ಯ ನಮ್ಮ ಮಟ್ಟ ಮನ್ಯಾಗ ಬೇಕಾದ್ರೆ ಕೇಳ್ಕೊಂಡು ನಿನಗೆ ಗೊತ್ತಿರ್ಲಿಕ್ಕೆ ಹುಡುಕ್ಯಾಡ್ಕೋ ಪ್ರಶ್ನೆ ಉತ್ತರ ಅಲ್ಲಿ.
ಹೌದು
ಎಲ್ಲ ಸುಮ್ಮನೆ ಅಡ್ಡ ಹಚ್ಚೋದಾಗಿರ್ಬಾರ್ದು.
ಹೌದು ಹೌದು
ಹೌದಿಲ್ಲ? ಯಾವ್ದಾರ ಒಂದು ಬುಕ್ನ್ಯಾಗ ಕೇಳಿ, ಯಾವ್ದಾರ ಜ್ಯೋತಿ ಬೇಕಂದ್ರೆ ಇದಲ್ಲ. ಯಾಕೆ ಸೋಮರಾಯ ಆಗಿತ್ತಿಲ್ಲ, ಮದುವೆ ಮದುವೆ ಆಗ್ಯದ, ಮಕ್ಕಳು ಇಲ್ಲ ಅವಾಗ.
ಹೌದು. ಮಕ್ಕಳಿಲ್ಲ ಮಕ್ಕಳಿಲ್ಲ.
ಹೌದಿಲ್ಲ? ಮಾತ ನಾವ್ ಎಲ್ಲಿ ಪ್ರಶ್ನೆ ಅಂದ್ರೆ ಅಲ್ಲಿ ನೇರವಾಗಿ ನಿಮ್ಮ ಸಮೀಪಕರ್ ಬಂದು ಉತ್ತರ ಕೊಟ್ಟಿದ್ದೀನಿ ನಾನು.
ಹೌದೌದ್ರಿಪ್ಪ, ಸಮೀಪಕ್ಕೆ ಕರೆಕ್ಟ್ ಉತ್ತರ ಹೇಳಿವಿ.
ಹೌದಿಲ್ಲ?
ಹೌದು.
ಅದಕ್ಕ ಇರ್ಲಿ, ಬಾಳೇನ ಮಾತನಾಡ್ಲಾರ್ದನೆ ಆ ಈಗ ನಾಲ್ಕೇ ನುಡಿ ಚಾಲ ಹಾಡಿ ಆ ಅವ್ರು ಹೇಳೋರಕ್ಕ ಯಾರು ನಮ್ಮ ಹನುಮಂತಣ್ಣಜಿಗಳಾಗಿರ್ತಕ್ಕಂಥವ್ರು.
ಮಂಗಲ ಮಣ್ಣು. ಹೌದು, ಮುದ್ದೆ ಸುಟ್ಟ ಹನುಮಂತಣ್ಣ.
ಏಯ್ ಮುದ್ದೆ ಬಳ ಸುಟ್ಟನು ಇನ್ಕ ಮಠ ಅಲ್ಲಿ ಸುಟ್ಟದ, ಇನ್ಕ ಮಠ ಇಲ್ಲಿ ಜ್ಞಾನ ಸುಟ್ಟದ.
ಅವನ್ ಲಂಕ ಅವ್ನು ನಿದ್ದೆ ಮಾಡದನ್ರಿ ಹನುಮಂತನ.
ಎಲ್ಲ ನಮ್ಮ ಗಡಿಗೆ ಎಟ್ಟು ಸುಟ್ಟದ ಇಲ್ಲ ತಿಳ್ಕೊಂಡು ನಮ್ಮನ್ನು ಪರೀಕ್ಷೆ ಮಾಡ್ಯಾರ ಅವರು.
ಹೌದು, ಯಾರ್ಯಾರು ಯಾವ.
ಹೌದಿಲ್ಲ? ನೀವು ಯಾರು ಎಷ್ಟು ಮಂದಿ ಆಚೆ ಕಡೆ ಮಾಸ್ತರ್ಗಳದಾರ, ಈಚೆ ಕಡೆ ಎಷ್ಟು ಮಂದಿ ಮಾಸ್ತರ್ಗಳದಾರ, ಇವರ ತಲೆ ಗಡಿಗೆ ಎಟ್ಟು ಸುಟ್ಟದ,
ಹೌದು ಹೌದು, ಈ ಕಡೆ ಎರಡು ತಲೆ ಗಾಡಿ ಸುಟ್ಟದ.
ಅವ್ರ ಆಚೆ ಕಡೆ ಅವ್ರ ತಲೆ ಗಡಿಗೆ ಎಟ್ಟು ಸುಟ್ಟದ ಎಲ್ಲ ಸುಟ್ಟು ಸುಟ್ಟು ಕೆಳಗೆ ನೋಡ್ಯಾರ ಅವ್ರು.
ಹೌದು
ಹೌದು, ಇದಕ್ಕ ಸುಡುತ್ತಾರ ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತನಾಡ್ಲಾರ್ದನೆ ಈಗ ನಾಲ್ಕು ನುಡಿ ಚಾಲ ಆ ನಮ್ಮ ಮೇಡಮ್ ಅವ್ರು ನಾಲ್ಕು ನುಡಿ ಚಾಲ ಹಾಡ್ತಾರೋ.
ಹೌದು ಹೇಳಿ. ಹೌದು ಹಾಡಿ.
ಏನಪ್ಪ ಅಂದ್ರ ಮುಖ ಯಾಕ ಮಾಡಿದಿ ವಾರಿ ಏ ಪೋರಿ, ಹಾ ಲಾಸ್ಟ್ನೇ ಚಾಲ ಅವ್ರಿಗೆ ಹಾ ಅನ್ನುವಂತ ಮಾತನ್ನ ಹೇಳಿ
ಹೌದು, ಸಂದರ್ಭ ತಕ್ಕಂತೆ ಚಾಲು ಕೊಡ್ಬೇಕದ.
ಹಾ ಇರ್ಲಿ. ಯಾಕಪ್ಪ ಅಂದ್ರ ನಮಗೆ ಎಷ್ಟು ತಿಳಿದ ನಾವು ಮಾತಾಡಿದೀವಿ, ಅವ್ರವ್ರು ಎಷ್ಟು ತಿಳಿದ ಅವ್ರವ್ರ ಬುದ್ಧಿ.
ಹೌದೌದು.